Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಇಪ್ಪತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಿಮ್ಮ ಒಳ್ಳೆ ನಿದ್ದೆ ಡಿಸ್ಟರ್ಬ್ ಮಾಡಿದ್ದಕ್ಕೆ ಜೋಲಾಲಿ ಆಡುತ್ತಾ ನಾನು ನಿಮ್ಮನ್ನು ನಿದ್ದೆ ಮಾಡಿಸುತ್ತೇನೆ, ಸರಿನಾ ವಿಜಯ್ ಸರ್ ಎಂದಳು ಕೃತಿಕಾ. ಏನೂ ಅವಶ್ಯಕತೆ ಇಲ್ಲ, ನಿನ್ನ ಮಾತುಗಳೇ ಕಿವಿಗಳಿಗೆ ಚುಚ್ಚಿದಂತೆ ಇರುತ್ತದೆ. ಇನ್ನು ನೀನು ಆಡಿದರೆ ಕಿವಿಗಳು ಒಡೆದು ಹೋಗಿ ಕಿವುಡ ಆಗ್ಬಿಡ್ತೀನೇನೋ. ವಿಜಯ್ ಮಾತುಗಳಿಗೆ ಹಲ್ಲುಗಳು ಕಡಿಯುತ್ತಾ ಕಣ್ಣುಗಳು ಚಿಕ್ಕವು ಮಾಡಿ ಕೆಲವು ಕ್ಷಣಗಳ ಕಾಲ ದಿಟ್ಟಿಸಿ ನೋಡಿ, ಕಿರಣ್ ಸರ್ ಕೇಳಿಸಿಕೊಂಡ್ರಾ ನಿಮ್ಮ ಫ್ರೆಂಡ್ ಏನು ಹೇಳ್ತಿದ್ದಾರೆ ಅಂತ ಎಂದಳು ಕೋಪದಿಂದ. ನಿಮ್ಮ ಮಧ್ಯೆ ನನ್ನನ್ನು ಎಳೆಯಬೇಡಿ ಎಂದು ನಗುತ್ತಾ ಹೇಳಿದನು ಕಿರಣ್ ಫ್ರಿಜ್ನಲ್ಲಿ ಇರುವ ವಾಟರ್ ಬಾಟಲ್ ತೆಗೆದುಕೊಳ್ಳುತ್ತಾ. ಅಷ್ಟೇ ಬಿಡಿ, ಮನುಷ್ಯಳೇ ಇಷ್ಟ ಇಲ್ಲದೆ ಇರುವಾಗ ಮಾತನಾಡುವ ಮಾತುಗಳು ಮಾತ್ರ ಹೇಗೆ ಇಷ್ಟವಾಗುತ್ತವೆ ಎಂದು ಗೊಣಗಿಕೊಳ್ಳುತ್ತಾ ಚೇರಿನಲ್ಲಿ ಕುಳಿತುಕೊಂಡಳು. ಅವನು ಬೇಕಂತಲೇ ನಿನ್ನನ್ನು ರೇಗಿಸುತ್ತಿದ್ದಾನೆ, ಅದನ್ನೆಲ್ಲ ನೀನು ತಲೆಗೆ ಹಾಕಿಕೊಳ್ಳಬೇಡ ಎಂದು ವಾಟರ್ ಬಾಟಲ್ ವಿಜಯ್ ಕೈಗೆ ಕೊಟ್ಟು ಚೇರಿನಲ್ಲಿ ಕುಳಿತುಕೊಂಡನು. ಹೌದು ಕಿರಣ್ ಸರ್, ನಿಮಗೆ ಮಹಿಮಾ ಅಂದರೆ ಇಷ್ಟಾನೇ ಅಲ್ವಾ? ಮದುವೆ ಯಾವಾಗ ಮಾಡಿಕೊಳ್ಳುತ್ತಿದ್ದೀರಾ ಎಂದು ಕೇಳಿದಳು ಕೃತಿಕಾ ಕುತೂಹಲದಿಂದ. ಕಿರಣ್ ಏನು ಹೇಳ್ತಾನೆ ಅಂತ ವಿಜಯ್ ತಲೆ ತಿರುಗಿಸಿ ನೋಡುತ್ತಿದ್ದರೆ ಕಿರಣ್ ಅವನ ಕಡೆ ನೋಡುತ್ತಾ, ಅವನ ಮದುವೆ ಆದ ತಕ್ಷಣವೇ ನನ್ನ ಮದುವೆ ಎಂದನು. ಆ ಮಾತುಗಳಿಗೆ ವಿಜಯ್ ಮುಖದಲ್ಲಿ ಭಾವನೆಗಳು ಬದಲಾಗಿ ಅಸಹನೆಯಿಂದ ಮುಖವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡನು. ಕೃತಿಕಾ ವಿಜಯ್ ರೆಸ್ಪಾನ್ಸ್ಗೋಸ್ಕರ ಅವನನ್ನೇ ಕಣ್ಣುಗಳು ಅಗಲಿಸಿ ನೋಡುತ್ತಿದ್ದರೆ ಕೆಲವು ಕ್ಷಣಗಳ ಮೌನದ ನಂತರ, ನನ್ನ ಮದುವೆಯ ಮೇಲೆ ಆಸೆಗಳು ಇಟ್ಟುಕೊಂಡರೆ ನಿನ್ನ ಮದುವೆಯ ಮೇಲೆ ಆಸೆಗಳು ಬಿಟ್ಟು ಬಿಡಬೇಕಾಗಿ ಬರುತ್ತದೆ ಎಂದನು ವಿಜಯ್ ಮುಖ ತಿರುಗಿಸದೆ. ಆ ಮಾತುಗಳು ಕೇಳಿ ಕೃತಿಕಾ ಮುಖ ಸಪ್ಪಗಾಯಿತು. ವಿಜಯ್ ಕಡೆ ಡಲ್ಲಾಗಿ ನೋಡುತ್ತಿರುವ ಕೃತಿಕಾ ಭುಜದ ಮೇಲೆ ತಟ್ಟಿ, ಅವನ ಮಾತುಗಳೇನು ಇಡಿಸಿಕೊಳ್ಳಬೇಡ ಎಂದನು ಕಿರಣ್ ನಿಧಾನವಾಗಿ. ಕೃತಿಕಾ ತಲೆಯಾಡಿಸಿ ಸೈಲೆಂಟಾಗಿ ಇದ್ದು ಬಿಟ್ಟಳು. ನೀನು ಅಂದುಕೊಂಡಷ್ಟು ಮಾತ್ರಕ್ಕೆ ಅದೇ ರೀತಿ ನಡೆಯುತ್ತದಾ ಏನು? ಯಾವುದು ಯಾವ ರೀತಿ ನಡೆಯಬೇಕು ಅಂತ ಆ ದೇವರು ಯಾವಾಗಲೂ ಡಿಸೈಡ್ ಮಾಡಿದ್ದಾನೆ, ನೋಡೋಣ ಆ ದೇವರು ಪ್ಲಾನ್ ಏನು ಎನ್ನುತ್ತಾ ಕಿರಣ್ ಅಡಿಗೆ ಮನೆಯೊಳಕ್ಕೆ ಹೋದರೆ ತಲೆ ಬಗ್ಗಿಸಿಕೊಂಡು ಉಗುರುಗಳು ನೋಡಿಕೊಳ್ಳುತ್ತಿದ್ದ ಕೃತಿಕಾ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಮೌನವಾಗಿ ಇದ್ದು ಬಿಟ್ಟನು ವಿಜಯ್. ಸ್ವಲ್ಪ ಸಮಯಕ್ಕೆ ಟೀ ತೆಗೆದುಕೊಂಡು ಬಂದ ಕಿರಣ್ ಡಲ್ಲಾಗಿ ಕುಳಿತುಕೊಂಡಿರುವ ಕೃತಿಕಾಳನ್ನು ಸೀರಿಯಸ್ ಫೇಸ್ನೊಂದಿಗೆ ಇರುವ ವಿಜಯ್ನನ್ನು ಬದಲಿಸಿ ಬದಲಿಸಿ ನೋಡುತ್ತಾ, ನೀವಿಬ್ಬರು ಒಡೆದುಕೊಳ್ಳುತ್ತಾ ಬೈದುಕೊಳ್ಳುತ್ತಾ ಕಚ್ಚಾಡುತ್ತಿದ್ರೇನೆ ಚೆನ್ನಾಗಿರುತ್ತದೆ. ಈ ರೀತಿ ಸೈಲೆಂಟಾಗಿ ಇದ್ರೆ ನನಗೆ ಹುಚ್ಚು ಹಿಡ್ದಂಗೆ ಆಗುತ್ತದೆ. ಸ್ವಲ್ಪ ಈ ಟೀ ಕುಡಿದು ಈ ಸೈಲೆನ್ಸನ್ನು ಬ್ರೇಕ್ ಮಾಡಿ ಎಂದನು. ಕೃತಿಕಾ ಸಣ್ಣಗೆ ಸ್ಮೈಲ್ ಕೊಟ್ಟು ಟೀ ತೆಗೆದುಕೊಂಡರೆ, ನೀನು ಸಹ ಸ್ವಲ್ಪ ಸ್ಮೈಲ್ ಕೊಡಬಹುದು ಅಲ್ವಾ ಎಂದು ಕೇಳಿದನು ಕಿರಣ್ ವಿಜಯ್ಗೆ ಟೀ ಕೊಡುತ್ತಾ. ಟೀ ತೆಗೆದುಕೊಂಡು ಹಲ್ಲುಗಳು ಕಾಣಿಸದಂತೆ ವಿಚಿತ್ರವಾಗಿ ನಗುವನ್ನು ನಕ್ಕ ವಿಜಯ್ನನ್ನು ನೋಡಿ ನಗುತ್ತಾ ಪಕ್ಕದಲ್ಲಿ ಕುಳಿತುಕೊಂಡು ಟೀ ಕುಡಿದನು ಕಿರಣ್.
ನೀವಿಬ್ಬರು ಯಾವುದಾದ್ರೂ ಗೇಮ್ ಆಡಿಕೊಳ್ಳಿ, ನಾನು ಕಾಲ್ ಅಟೆಂಡ್ ಆಗಿ ಬರ್ತೀನಿ ಎಂದು ಹೇಳಿ ಕಿರಣ್ ರೂಮಿನೊಳಕ್ಕೆ ಹೋಗುತ್ತಿದ್ದರೆ, ನಾನಿನ್ನು ಹೊರಡ್ತೀನಿ ಸರ್ ಎನ್ನುತ್ತಾ ಚೇರಿನ ಮೇಲಿಂದ ಎದ್ದಳು ಕೃತಿಕಾ. ಆಗಲೇ ಹೋಗ್ತಾ ಇದ್ದೀಯಾ? ಸ್ವಲ್ಪ ಹೊತ್ತು ವಿಜಯ್ ಜೊತೆ ಗೇಮ್ ಆಡಬಹುದು ಅಲ್ವಾ ಕೃತಿ? ಅವರ ಪೇಸ್ ನೋಡಿದ್ರ ಯಾವ ರೀತಿ ಇಟ್ಟಿದ್ದಾರೆ ಅಂತ. ಈಗ ನಾನು ಗೇಮ್ ಅಂದರೆ ನನ್ನನ್ನೇ ಬಾಲ್ ಥರ ಆ ಕಡೆ ಈ ಕಡೆ ಬಿಸಿರುತ್ತಾರೆ ಎಂದಳು ವಿಜಯ್ ಕಡೆ ನೋಡುತ್ತಾ. ಆ ಮಾತುಗಳಿಗೆ ವಿಜಯ್ ತಲೆ ಎತ್ತದೆ ಕಣ್ಣುಗಳು ಮೇಲಕ್ಕೆತ್ತಿ ನೋಡುತ್ತಿದ್ದರೆ ಕಿರಣ್ ಸಣ್ಣಗೆ ನಕ್ಕು, ಹಾಗಾದರೆ ಇಬ್ಬರು ಸೂಪರ್ ಮಾರ್ಕೆಟ್ಗೆ ಹೋಗಿ ಸರಕುಗಳನ್ನು ತೆಗೆದುಕೊಂಡು ಬನ್ನಿ, ಹೊರಗಡೆ ಗಾಳಿಗೆ ಸ್ವಲ್ಪ ಹೊತ್ತು ಓಡಾಡಿದರೆ ಮೈಂಡ್ ರಿಫ್ರೆಶಿಂಗ್ ಆಗಿ ಇರುತ್ತದೆ ಎಂದನು ಕಿರಣ್. ಕೃತಿಕಾ ಸಂಶಯದಿಂದ ವಿಜಯ್ ಕಡೆ ನೋಡುತ್ತಿದ್ದರೆ, ಬರ್ತಾನೆ ಬಿಡು ವಿಜಯ್, ಏನೇನು ತೆಗೆದುಕೊಂಡು ಬರಬೇಕು ಅಂತ ಲೀಸ್ಟ್ ಸೆಂಡ್ ಮಾಡ್ತೀನಿ, ಹೋಗಿ ತೆಗೆದುಕೊಂಡು ಬಂದ್ಬಿಡಿ ಎಂದನು. ನಾನು ಒಬ್ಬನೇ ಹೋಗಿ ಬರ್ತೀನಿ ಬಿಡು, ಈ ಕೋತಿ ಯಾಕೆ ಮತ್ತೆ ಎಂದನು ಬೆಡ್ ಮೇಲಿಂದ ಎದ್ದೇಳುತ್ತಾ. ಕರೆದುಕೊಂಡು ಹೋಗು, ಆಕೆಗೂ ಸಹ ಬೋರಿಂಗ್ ಆಗಿ ಇರುತ್ತದೆ ಅಲ್ವಾ, ಹೋಗಿ ಬನ್ನಿ ಇಬ್ಬರು ಎಂದನು. ಸರಿ ಕಣ ಎಂದು ವಿಜಯ್ ಕಾರ್ ಕೀಸ್ ತೆಗೆದುಕೊಳ್ಳುತ್ತಿದ್ದರೆ, ಕಾರಿನಲ್ಲಿ ಏನೋ ಪ್ರಾಬ್ಲಮ್ ಇದೆ ಕಣ, ಸಾಯಂಕಾಲ ಸರ್ವಿಸಿಂಗ್ಗೆ ಕೊಡಬೇಕು. ಕೃತಿ, ನಿಮ್ಮ ಅಣ್ಣನ ಬೈಕ್ ಇದೆ ಅಲ್ವಾ, ಅದರ ಮೇಲೆ ಹೋಗಿ ಬನ್ನಿ ಎಂದನು. ಸರಿ ಸರ್ ಎಂದು ಕೃತಿಕಾ ನಗುತ್ತಾ ತಲೆಯಾಡಿಸಿದರೆ, ಏನು ಬೈಕಾ, ಅದು ಸಹ ಈ ಕೋತಿ ಜೊತೆ, ನಾನು ಹೋಗುವುದಿಲ್ಲ ಎಂದನು ವಿಜಯ್. ಏನು ಸರ್ ನೀವು ಚಿಕ್ಕ ಮಕ್ಕಳ ಥರ ಪ್ರವರ್ತಿಸುತ್ತಿದ್ದೀರಾ? ನಮ್ಮ ಚಿನ್ನು ಸಹ ಈ ರೀತಿ ಮಾಡುವುದಿಲ್ಲ. ನನ್ನ ಜೊತೆ ಬರುವುದಕ್ಕೆ ನಿಮಗ್ಯಾಕೆ ಅಷ್ಟೊಂದು ಭಯ? ನಾನು ನಿಮ್ಮನ್ನು ಏನೂ ಮಾಡುವುದಿಲ್ಲ ಬಿಡಿ, ಬನ್ನಿ ಹೋಗೋಣ, ಬಾಯ್ ಸರ್ ಎಂದು ಕಿರಣ್ಗೆ ಹೇಳಿ ಕೃತಿಕಾ ಫಾಸ್ಟಾಗಿ ಹೊರಗಡೆಗೆ ನಡೆದರೆ ಕಿರಣ್ ಕಡೆ ಅಸಹನೆಯಿಂದ ನೋಡಿದನು ವಿಜಯ್. ಹೋಗೋ ಬಾಯ್ ಎಂದು ಕಿರಣ್ ಮುಗುಳ್ನಗುತ್ತಾ ಲ್ಯಾಪ್ಟಾಪ್ ಮುಂದೆ ಹಾಕಿಕೊಂಡರೆ ಸೈಲೆಂಟಾಗಿ ಹೊರಗಡೆಗೆ ನಡೆದನು ವಿಜಯ್. ವಿಜಯ್ ಕೆಳಗಡೆಗೆ ಬರುವಷ್ಟರಲ್ಲಿ ಬೈಕ್ ನಿಧಾನವಾಗಿ ಡ್ರೈವ್ ಮಾಡುತ್ತಾ ಬಂದು ಅವನ ಮುಂದೆ ನಿಲ್ಲಿಸಿದಳು ಕೃತಿಕಾ. ಏನು, ನಿನಗೆ ಬೈಕ್ ಓಡಿಸುವುದು ಸಹ ಬರುತ್ತಾ? ಆಶ್ಚರ್ಯದಿಂದ ಕೇಳಿದನು ವಿಜಯ್. ಏನೋ ಸುಮ್ಮನೆ ಹಂಗೆ ಬೀದಿಗಳಲ್ಲಿ ಸುತ್ತಾಡಿಸ್ತೀನಿ ಅಷ್ಟೇ, ಮೈನ್ ರೋಡುಗಳಲ್ಲಿ ಭಯ ಎಂದಳು ಬೈಕ್ ಇಳಿಯುತ್ತಾ. ಪರವಾಗಿಲ್ಲ, ಚೆನ್ನಾಗಿ ಕಲಿತುಕೊಂಡರೆ ಹೈವೇ ಮೇಲೆ ಸಹ ಕಾನ್ಫಿಡೆಂಟಾಗಿ ಡ್ರೈವ್ ಮಾಡುತ್ತೀಯ ಎನ್ನುತ್ತಾ ಬೈಕ್ ಹತ್ತಿ ಕುಳಿತುಕೊಂಡನು. ಅಣ್ಣನನ್ನು ಕಲಿಸು ಅಂದರೆ ಆಕ್ಸಿಡೆಂಟ್ಗಳಿಗೆ ಭಯ ಬಿದ್ದು ಕಲಿಸಲಿಲ್ಲ. ಫ್ಯೂಚರ್ನಲ್ಲಿ ನಮ್ಮ ಯಜಮಾನರನ್ನು ಕಲಿಸುವುದಕ್ಕೆ ಹೇಳ್ತೀನಿ. ತುಂಟ ನಗೆಯೊಂದಿಗೆ ವಿಜಯ್ ಕಡೆ ಓರೆಯಾಗಿ ನೋಡುತ್ತಾ ಕೃತಿ ಹಿಂದೆ ಹತ್ತಿ ಕುಳಿತುಕೊಂಡರೆ ಉಫ್ ಅಂತ ಅಂದುಕೊಂಡು ಬೈಕ್ ಸ್ಟಾರ್ಟ್ ಮಾಡಿದ ವಿಜಯ್ ಬೈಕ್ ಸೀಟಿನ ಕೊನೆಯಲ್ಲಿ ಕುಳಿತುಕೊಂಡಿರುವ ಕೃತಿಕಾಳನ್ನು ನೋಡಿ, ಅಷ್ಟೊಂದು ಕೊನೆಗೆ ಕುಳಿತುಕೊಂಡರೆ ಜಾರಿ ಕೆಳಗಡೆಗೆ ಬಿದ್ದು ರೋಡಿಗೆ ಅಂಟಿಕೊಂಡು ಬಿಡ್ತೀಯ, ಮುಂದಕ್ಕೆ ಜರುಗಿ ಕುಳಿತುಕೋ ಎಂದನು. ಮೊದಲೇ ನೀವು ನನ್ನ ಜೊತೆ ಬರುವುದಕ್ಕೆ ಮುಜುಗರ ಪಡುತ್ತಿದ್ದೀರಾ, ಅದಕ್ಕೆ ಡಿಸ್ಟೆನ್ಸ್ ಮೇಂಟೈನ್ ಮಾಡುತ್ತಿದ್ದೀನಿ. ಅಷ್ಟೊಂದು ಅವಶ್ಯಕತೆ ಇಲ್ಲ, ಮುಂದಕ್ಕೆ ಜರುಗಿ ಕಂಫರ್ಟಾಗಿ ಕುಳಿತುಕೋ ಎಂದನು. ಕೃತಿಕಾ ಸಣ್ಣಗೆ ಮುಗುಳ್ನಕ್ಕು ಮುಂದಕ್ಕೆ ಜರುಗಿ ಕುಳಿತುಕೊಂಡರೆ ನಾರ್ಮಲ್ ಸ್ಪೀಡಿನಲ್ಲಿ ಸ್ಮೂತಾಗಿ ಡ್ರೈವ್ ಮಾಡುತ್ತಿದ್ದಾನೆ ವಿಜಯ್.
ಕೃತಿಕಾ ಇಬ್ಬರ ಮಧ್ಯೆ ಇರುವ ದೂರವನ್ನು ನೋಡುತ್ತಾ, ಈ ದೂರ ಸಹ ಕಡಿಮೆಯಾದರೆ ಎಷ್ಟು ಚೆನ್ನಾಗಿರುತ್ತದೆ, ಆ ರೀತಿ ಅಂದುಕೊಳ್ಳುವುದೇ ತಡ, ತಥಾಸ್ತು ಎನ್ನುವ ಥರ ವಿಜಯ್ ಸಡನ್ ಬ್ರೇಕ್ ಹಾಕುವುದು, ಕೃತಿಕಾ ಅವನಿಗೆ ಅಂಟಿಕೊಂಡು ಬಿಡುವುದು ಕ್ಷಣಗಳಲ್ಲೇ ನಡೆದು ಹೋಯಿತು. ಅವನ ಬೆನ್ನಿಗೆ ಆಕೆಯ ದೇಹ ಟಚ್ ಆದ ಆ ಕ್ಷಣ ಇಬ್ಬರ ದೇಹಗಳು ಸಣ್ಣಗೆ ಕಂಪಿಸಿದವು. ಕೃತಿಕಾ ಗಾಬರಿಯಿಂದ ದೂರ ಸರಿದರೆ, ಸಾರಿ ನೋಡಿಕೊಳ್ಳಲಿಲ್ಲ ಎಂದನು ಕಾರ್ನರ್ ಲುಕ್ಸ್ನಿಂದ ಹಿಂದಕ್ಕೆ ನೋಡುತ್ತಾ. It's okay sir ಎಂದಳು ನಿಧಾನವಾಗಿ. ವಿಜಯ್ ಬೈಕ್ ಸ್ಟಾರ್ಟ್ ಮಾಡಿದರೆ ಸಣ್ಣಗೆ ಮುಗುಳ್ನಕ್ಕು ಅವನ ಜೊತೆ ಮೊದಲ ಬಾರಿ ಬೈಕ್ ಜರ್ನಿಯನ್ನು ಹ್ಯಾಪಿಯಾಗಿ ಆಸ್ವಾದಿಸುತ್ತಿದ್ದಾಳೆ ಕೃತಿಕಾ. ಹತ್ತು ನಿಮಿಷಗಳಲ್ಲಿ ಸೂಪರ್ ಮಾರ್ಕೆಟ್ ತಲುಪಿ ಕಿರಣ್ ಸೆಂಡ್ ಮಾಡಿರುವ ಲಿಸ್ಟ್ನಲ್ಲಿ ಇರುವ ಎಲ್ಲ ಐಟಮ್ಸ್ ತೆಗೆದುಕೊಂಡು ಬೈಕ್ ಹತ್ತಿರಕ್ಕೆ ಬಂದರು. ಬೈಕ್ ತೆಗೆಯಲು ಹೋದ ವಿಜಯ್ ಪಕ್ಕದಲ್ಲಿ ಇದ್ದ ಐಸ್ ಕ್ರೀಮ್ ಗಾಡಿಯನ್ನು ಗಮನಿಸಿ, ಐಸ್ ಕ್ರೀಮ್ ತಿಂತೀಯಾ ಎಂದು ಕೇಳಿದನು. ಹಾಂ ತಿಂತೀನಿ ಸರ್ ಎಂದಳು ಹೊಳೆಯುವ ಕಣ್ಣುಗಳೊಂದಿಗೆ. ಆಕೆಗೆ ಇಷ್ಟವಾದ ಐಸ್ ಕ್ರೀಮ್ ತೆಗೆದುಕೊಂಡು ಬಂದು ಆಕೆಗೆ ಕೊಟ್ಟು ಆಕೆ ತಿನ್ನುತ್ತಿದ್ದರೆ ಫೋನ್ ನೋಡುತ್ತಿದ್ದಾನೆ ವಿಜಯ್. ನೀವು ತಿನ್ನುವುದಿಲ್ವಾ ಎಂದು ಕೇಳಿದಳು ಕೃತಿಕಾ. ಈಗ ನನಗೆ ತಿನ್ನುವ ಮೂಡಿಲ್ಲ. ವಿಜಯ್ ಮಾತುಗಳಿಗೆ, ಇದು ತಿಂದರೆ ಮೂಡ್ ಸೆಟ್ ಆಗುತ್ತದೆ, ನಿಮಗೆ ಬೇಡ ಅಂದರೆ ನನಗೂ ಬೇಡ, ತಗೊಳ್ಳಿ ಅಂಕಲ್ ಎಂದು ಐಸ್ ಕ್ರೀಮ್ ಗಾಡಿ ಹತ್ತಿರಕ್ಕೆ ಹೋಗುತ್ತಿರುವ ಕೃತಿಕಾ ಕೈಯನ್ನು ಹಿಡಿದುಕೊಂಡು ತಡೆದನು. ನಾನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿ ಐಸ್ ಕ್ರೀಮ್ ತೆಗೆದುಕೊಂಡ ವಿಜಯ್ ಸಪ್ಪೆ ಮುಖ ಹಾಕಿಕೊಂಡು ದಿಕ್ಕುಗಳು ನೋಡುತ್ತಾ ತಿನ್ನುತ್ತಿದ್ದರೆ ಚಿಕ್ಕ ಮಗುವಿನ ಥರ ಕ್ಯೂಟಾಗಿ ಕಾಣಿಸಿದನು ಕೃತಿಕಾಗೆ. ಅವನನ್ನು ಮುಗುಳ್ನಗೆಯೊಂದಿಗೆ ಮನಸಾರೆ ನೋಡುತ್ತಾ ತಾನೂ ತಿನ್ನುತ್ತಿದ್ದಾಳೆ. ಐಸ್ ಕ್ರೀಮ್ ತಿಂದು ಇಬ್ಬರೂ ಮನೆಗೆ ಹೊರಟರು. ಕೃತಿಯವರ ಮನೆಯ ಮುಂದೆ ಬೈಕನ್ನು ನಿಲ್ಲಿಸಿ ಸರಕುಗಳ ಬ್ಯಾಗ್ ತೆಗೆದುಕೊಂಡು ಫ್ಲ್ಯಾಟ್ಗೆ ಹೋದರು. ತೆಗೆದುಕೊಂಡು ಬಂದ ಸರಕುಗಳನ್ನೆಲ್ಲ ವಿಜಯ್ ಜೊತೆ ಜೋಡಿಸುತ್ತಿದ್ದರೆ ಹೊರಗಡೆಗೆ ಬಂದನು ಕಿರಣ್. ಆಗ್ಲೇ ಬಂದ್ಬಿಟ್ರಾ ಎನ್ನುತ್ತಾ. ಬರದಿದ್ದರೆ ಶಿಕಾರಿಗೆ ಹೋಗ್ತೀವಿ ಅಂತ ಅಂದುಕೊಂಡ. ವಿಜಯ್ ಮಾತುಗಳಿಗೆ, ನಿನ್ನ ಬಗ್ಗೆ ಗೊತ್ತಿದ್ದು ಸಹ ಹಾಗೆ ಹೇಗೆ ಅಂದುಕೊಳ್ಳುತ್ತೇನೆ ಕಣೋ ಎಂದನು ಕಿರಣ್ ನಗುತ್ತಾ. ಜೋಡಿಸಿದ್ದು ಎಲ್ಲ ಮುಗಿದ ನಂತರ, ಇನ್ನು ನಾನು ಹೊರಡ್ತೀನಿ ಸರ್, ಬಾಯ್ ಎಂದಳು ಕೃತಿಕಾ ಕಿರಣ್ ಕಡೆ ನೋಡಿ. ಓಕೆ ಕೃತಿ, thanks ಎಂದ ಕಿರಣ್ ಮಾತುಗಳಿಗೆ, ನಾನೇ ನಿಮಗೆ thanks ಹೇಳಬೇಕು ವಿಜಯ್ ಸರ್ ಜೊತೆ ಜರ್ನಿ ಮಾಡುವ ಚಾನ್ಸ್ ಕಲ್ಪಿಸಿಕೊಟ್ಟಿದ್ದಕ್ಕೆ ಎಂದು ನಿಧಾನವಾಗಿ ಹೇಳಿ ವಿಜಯ್ಗೆ ಬಾಯ್ ಹೇಳಿ ಕೃತಿಕಾ ಮನೆಗೆ ಹೊರಟು ಹೋದಳು. ಕಿರಣ್ ಸಣ್ಣಗೆ ಮುಗುಳ್ನಕ್ಕು ತನ್ನ ವರ್ಕ್ನಲ್ಲಿ ಮುಳುಗಿ ಹೋದರೆ ವಿಜಯ್ ಫ್ರೆಶ್ ಆಗಿ ಬಂದು ಬೆಡ್ ಮೇಲೆ ವಾಲಿಬಿಟ್ಟನು. ಹೊರಗಡೆಗೆ ಬಂದು ಮಾತು ಮಾತಿಗೂ ರೋಡಿನ ಕಡೆ ಬಗ್ಗಿ ನೋಡುತ್ತಿರುವ ಸಾಕ್ಷಿಯನ್ನು ಗಮನಿಸಿ ನಗುತ್ತಾ ಹತ್ತಿರಕ್ಕೆ ಬಂದಳು ಸುಶೀಲಾ. ಅಳಿಯಂದ್ರು ಬರ್ತೀನಿ ಅಂತ ಹೇಳಿದ್ರು ಅಲ್ವಾ, ದಾರಿಯಲ್ಲಿ ಇರ್ತಾರೆ, ರಾತ್ರಿ ಸಮಯದಲ್ಲಿ ಹೊರಗಡೆ ತಿರುಗುವುದು ಒಳ್ಳೆಯದು ಅಲ್ಲ, ಬಾ ಒಳಗಡೆಗೆ ಎಂದಳು ಸುಶೀಲಾ. ಸರಿಯಮ್ಮ ಎಂದು ಹಿಂದಕ್ಕೆ ನೋಡುತ್ತಾ ಸುಶೀಲಾ ಜೊತೆ ನಾಲ್ಕು ಹೆಜ್ಜೆಗಳು ಹಾಕಿದ ಸಾಕ್ಷಿ ಸಿದ್ಧಾರ್ಥ್ ಕಾರಿನ ಸೌಂಡ್ ಕೇಳಿಸಿ ಅವರು ಬಂದ್ಬಿಟ್ರು ಎಂದು ಹೊಳೆಯುತ್ತಿರುವ ಮುಖದೊಂದಿಗೆ ಹಿಂದಕ್ಕೆ ತಿರುಗಿ ಹೋಗುತ್ತಿದ್ದರೆ, ನಿಧಾನ ಕಣೆ ಎಂದಳು ಸುಶೀಲಾ ನಗುತ್ತಾ.
ಕಾರು ಇಳಿದ ಸಿದ್ಧಾರ್ಥ್ಗೆ ಮುಗುಳ್ನಗೆಯೊಂದಿಗೆ ಎದುರೋಗಿ ಮಾತನಾಡಿಸಿ ಅವನ ಕೈಯಲ್ಲಿದ್ದ ಬ್ಯಾಗ್ ತೆಗೆದುಕೊಂಡು ಅವನೊಂದಿಗೆ ಒಳಗಡೆಗೆ ನಡೆದಳು. ಸಿದ್ಧಾರ್ಥ್ನನ್ನು ಮಾತನಾಡಿಸಿ ಮೀನಾಕ್ಷಿ ಒಳಗಡೆಗೆ ಹೋದರೆ, ಇನ್ನೂ ಡಿನ್ನರ್ ಮಾಡಲಿಲ್ವಾ? ಮೆಸೇಜ್ ಬರಲಿಲ್ಲ? ಶೂಸ್ ರಿಮೂವ್ ಮಾಡುತ್ತಾ ಕೇಳಿದನು ಸಿದ್ಧಾರ್ಥ್. ಇವತ್ತು ನಿಮ್ಮ ಜೊತೆ ಮಾಡೋಣ ಅಂತ ಮಾಡಲಿಲ್ಲ ಎಂದಳು ಸಾಕ್ಷಿ. ಸಿದ್ಧಾರ್ಥ್ ಸಣ್ಣಗೆ ನಕ್ಕು, ಸರಿ ಟವಲ್ ಎನ್ನುವಷ್ಟರಲ್ಲೇ ಅವನ ಕೈಯಲ್ಲಿ ಟವಲ್ ಇಟ್ಟಳು ಸಾಕ್ಷಿ. ಸ್ನಾನ ಮಾಡಿ ಬಂದು ಸಾಕ್ಷಿ ಕೊಟ್ಟ ನೈಟ್ ಡ್ರೆಸ್ ಹಾಕಿಕೊಳ್ಳುತ್ತಿದ್ದಾನೆ ಸಿದ್ಧಾರ್ಥ್. ಸಾಕ್ಷಿ ಅವನ ಟೀ ಶರ್ಟ್ ಬಟನ್ ಹಾಕುತ್ತಾ, ನಾನು ನಿಮ್ಮನ್ನು ತುಂಬ ಮಿಸ್ ಆದೆ, ನೀವು ನನ್ನನ್ನು ಮಿಸ್ ಆದ್ರಾ ಎಂದು ಕೇಳಿದಳು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ. ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ಕೆಲವು ಕ್ಷಣಗಳ ಕಾಲ ನಗುತ್ತಾ ನೋಡಿದ ಸಿದ್ಧಾರ್ಥ್ ಆಕೆಯ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಸಾಕ್ಷಿ ರಿಯಾಕ್ಟ್ ಆಗುವಷ್ಟರಲ್ಲೇ ಆಕೆಯ ತುಟಿಗಳನ್ನು ತನ್ನ ತುಟಿಗಳಿಂದ ಲಾಕ್ ಮಾಡಿದನು. ಆಳವಾಗಿ ಕಿಸ್ ಮಾಡಿ ಆಕೆಯ ಉಸಿರಾಟವು ಭಾರವಾಗುತ್ತಿದ್ದಂತೆ ಬಿಟ್ಬಿಟ್ಟು ಜೋರಾಗಿ ಉಸಿರಾಡುತ್ತಿರುವ ಆಕೆಯ ಕಡೆ ನೋಡುತ್ತಾ, ಈಗ ಅರ್ಥ ಆಯ್ತಾ ನಿನ್ನನ್ನು ಎಷ್ಟೊಂದು ಮಿಸ್ ಆದೆ ಅಂತ? ಸಾಕ್ಷಿ ನಾಚಿಕೆ ಪಡುತ್ತಾ, ಮಾತುಗಳಲ್ಲಿ ಸಹ ಹೇಳಬಹುದು ಅಲ್ವಾ ಎನ್ನುತ್ತಾ ಅವನನ್ನು ಅಪ್ಪಿಕೊಂಡಳು. Action speaks louder than words ಎಂದು ನಗುತ್ತಾ ಆಕೆಯ ಸುತ್ತಲೂ ಕೈಗಳು ಹಾಕಿ ಹಿಡಿದುಕೊಂಡನು. ಸಾಕ್ಷಿ ಹ್ಯಾಪಿಯಾಗಿ ಫೀಲ್ ಆಗುತ್ತಾ, ನೀವು ಸಡನ್ನಾಗಿ ಈ ರೀತಿ ಆ್ಯಕ್ಷನ್ನೊಳಕ್ಕೆ ಹೇಳಿದರೆ ನನ್ನ ಪುಟ್ಟ ಹೃದಯಕ್ಕೆ ಅದನ್ನು ಸಹಿಸಿಕೊಳ್ಳುವುದು ಸ್ವಲ್ಪ ಕಷ್ಟವಾಗುತ್ತದೆ ಯಜಮಾನ್ರೆ ಎಂದಳು ಸಣ್ಣಗೆ ನಗುತ್ತಾ. ಸಿದ್ಧಾರ್ಥ್ ನಕ್ಕು ಆಕೆಯ ಹಣೆಯ ಮೇಲೆ ಮುತ್ತನ್ನು ಇಟ್ಟು, ನಡಿ ಡಿನ್ನರ್ ಮಾಡೋಣ, ಒಳಗಡೆ ನನ್ನ ಪುಟ್ಟ ಮಗುಗೆ ತುಂಬ ಹೊಟ್ಟೆ ಹಸಿತಾ ಇರುತ್ತದೆ ಎಂದನು ಸಾಕ್ಷಿ ಹೊಟ್ಟೆಯ ಮೇಲೆ ಕೈಯಿಂದ ಮೃದುವಾಗಿ ಸವರುತ್ತಾ. ಸಾಕ್ಷಿ ಮುಗುಳ್ನಗೆಯಿಂದ ನೋಡುತ್ತಾ, ಸರಿ ನಡೀರಿ ಎಂದು ಮುಂದಕ್ಕೆ ನಡೆಯುತ್ತಿದ್ದರೆ ಆಕೆಯ ಕೈಯನ್ನು ಹಿಡಿದುಕೊಂಡು ತಡೆಯುತ್ತಾ, ಡಿನ್ನರ್ ಏಕಾಂತವಾಗಿ ಮಾಡೋಣವಾ ಅಥವಾ ಎಲ್ಲರೊಂದಿಗೆ ಒಟ್ಟಾಗಿ ಮಾಡೋಣವಾ, ಆಸ್ your wish ಎಂದು ಕೇಳಿದನು. ಹೇಗಾದರೂ ನನಗೆ ಓಕೆ, ನೀವು ಪಕ್ಕದಲ್ಲಿ ಇದ್ರೆ ಸಾಕು, ನಡೀರಿ ಹೋಗೋಣ ಎಂದು ನಗುತ್ತಾ ಅವನ ಕೈ ಹಿಡಿದುಕೊಂಡು ಹೊರಗಡೆಗೆ ನಡೆಯುತ್ತಿದ್ದರೆ ಸಿದ್ಧಾರ್ಥ್ ನಗುತ್ತಾ ಆಕೆಯೊಂದಿಗೆ ನಡೆದನು. ಹೊರಗಡೆ ಎಲ್ಲರನ್ನೂ ನೋಡಿ ಸಾಕ್ಷಿ ಸಿದ್ಧಾರ್ಥ್ ಕೈಯನ್ನು ಬಿಟ್ಟು ಡೈನಿಂಗ್ ಟೇಬಲ್ ಕಡೆ ನಡೆದರೆ, ಹಾಯ್ ಬಾವಾ ಎನ್ನುತ್ತಾ ಆಕಾಶ್, ಅಳಿಯಂದ್ರೆ ಚೆನ್ನಾಗಿದ್ದೀರಾ ಎನ್ನುತ್ತಾ ಚಂದ್ರಶೇಖರ್ ಅವರು ನಗುತ್ತಾ ಮಾತನಾಡಿಸಿದರೆ ಅವರನ್ನು ಆತ್ಮೀಯವಾಗಿ ಹಗ್ನೊಂದಿಗೆ ಮಾತನಾಡಿಸಿ ಸಿದ್ಧಾರ್ಥ್ ಸಾಕ್ಷಿ ಹತ್ತಿರಕ್ಕೆ ಹೋಗುತ್ತಿದ್ದರೆ, ಬಾವಾ ಡ್ರಿಂಕ್ ಎಂದು ಕೇಳಿದನು ಆಕಾಶ್. ಈಗ ಬೇಡ ಬಿಡು ಆಕಾಶ್, ಲೇಟಾಗಿದೆ ಅಲ್ವಾ, ಆ ಪ್ರೋಗ್ರಾಂ ನಾಳೆ ಇಟ್ಟುಕೊಳ್ಳೋಣ ಎಂದನು ಅವನ ಭುಜದ ಮೇಲೆ ತಟ್ಟಿ. ಸರಿ ಬಾವಾ ಎಂದು ಆಕಾಶ್ ಚೇರಿನಲ್ಲಿ ಕುಳಿತುಕೊಂಡರೆ ಸಾಕ್ಷಿ ಪಕ್ಕದಲ್ಲಿ ಕುಳಿತುಕೊಂಡನು ಸಿದ್ಧಾರ್ಥ್.
ಡ್ರಿಂಕ್ ಸ್ವಲ್ಪನಾದರೂ ತೆಗೆದುಕೊಳ್ಳಬಹುದಾಗಿತ್ತಲ್ವಾ ಎಂದಳು ಸಾಕ್ಷಿ ಅವನಿಗೆ ಮಾತ್ರ ಕೇಳಿಸುವ ಥರ. ಸುಶೀಲಾ ಬಡಿಸುವ ತನಕ ಸುಮ್ಮನಿದ್ದ ಸಿದ್ಧಾರ್ಥ್ ಮಟನ್ ಕರಿಯೊಂದಿಗೆ ಅನ್ನವನ್ನು ಮಿಕ್ಸ್ ಮಾಡಿ ಬಾಯಲ್ಲಿ ಇಟ್ಟುಕೊಂಡು ಸಾಕ್ಷಿ ಕಡೆ ಬಗ್ಗಿ, ಎಲ್ಲ ಹೆಂಡತಿಯರು ತಮ್ಮ ಗಂಡಂದಿರೊಂದಿಗೆ ಕುಡಿಯಬಾರದೆಂದು ಜಗಳವಾಡಿದರೆ ನೀನು ಮಾತ್ರ ನಾನು ಕುಡಿಯುವುದಿಲ್ಲ ಅಂತ ಹೇಳಿದರೂ ಕುಡಿಯಿರಿ ಅಂತ ಹೇಳುತ್ತಿದ್ದೀಯಾ ಎಂದು ಕೇಳಿದನು ನಿಧಾನವಾಗಿ. ನೀವು ಎಲ್ಲರಂತೆ ಎಂದಿಗೂ ಡ್ರಿಂಕ್ ಮಾಡುವುದಿಲ್ಲ ಅಲ್ವಾ? ಯಾವಾಗಲೂ ಒಂದು ಬಾರಿ ಅಕೇಶನಲ್ ಆಗಿ ಮಾಡ್ತೀರಾ. ನಾನು ಪ್ರೆಗ್ನೆಂಟ್ ಆದ ನಂತರ ಇನ್ನೂ ಕಡಿಮೆ ಮಾಡಿಬಿಟ್ಟಿದ್ದೀರಾ. ಅತ್ತೆ ಮನೆಯಲ್ಲಿ ಮಾಡುವ ಮರ್ಯಾದೆಗಳನ್ನು ಸಹ ಸ್ವೀಕರಿಸದಿದ್ದರೆ ಹೇಗೆ ಹೇಳಿ ಎಂದಳು ಸಾಕ್ಷಿ ತಿನ್ನುತ್ತಾ. ತಪ್ಪದೇ ಸ್ವೀಕರಿಸುತ್ತೇನೆ, ಆದರೆ ಇವತ್ತಲ್ಲ. ನನ್ನ ಜೊತೆ ಒಟ್ಟಾಗಿ ಡಿನ್ನರ್ ಮಾಡಬೇಕು ಅಂತ ವೆಯ್ಟ್ ಮಾಡುತ್ತಿರುವ ನಿನ್ನನ್ನು ಇನ್ನೂ ವೆಯ್ಟ್ ಮಾಡಿಸುವುದು ನನಗೆ ಇಷ್ಟ ಇಲ್ಲ. ಆ ಡ್ರಿಂಕ್ಗಿಂತಲೂ ನಿನ್ನ ಆರೋಗ್ಯವೇ ನನಗೆ ಇಂಪಾರ್ಟೆಂಟ್. ಸಿದ್ಧಾರ್ಥ್ ಮಾತುಗಳಿಗೆ ನಗುತ್ತಾ ಅವನ ಕಡೆ ನೋಡಿದಳು ಸಾಕ್ಷಿ. ಸಿದ್ಧಾರ್ಥ್ ಮಂದಹಾಸದೊಂದಿಗೆ ಕ್ಯೂಟಾಗಿ ಕಣ್ಣುಗಳು ಮುಚ್ಚಿ ತೆರೆದರೆ ಸಾಕ್ಷಿ ಸಂಭ್ರಮ ಪಡುತ್ತಾ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಅವನಿಂದ ನೋಟ ತಿರುಗಿಸಿಕೊಂಡು ತಿನ್ನುತ್ತಿದ್ದಾಳೆ. ಅವರ ಮಾತುಗಳು ಕೇಳಿಸದಿದ್ದರೂ ಇವರಿಬ್ಬರ ಸನ್ನೆಗಳು ನಗು ನೋಡಿದ ಸುಶೀಲಾ ತುಟಿಗಳ ಮೇಲೆ ಸಂತೃಪ್ತಿಕರವಾದ ಮುಗುಳ್ನಗೆ ಅರಳಿತು. ಎಲ್ಲರೊಂದಿಗೆ ಖುಷಿ ಖುಷಿಯಾಗಿ ಮಾತನಾಡುತ್ತಾ ಸುಶೀಲಾ ಒತ್ತಾಯ ಮಾಡಿ ಇನ್ಸ್ವಲ್ಪ ಇನ್ಸ್ವಲ್ಪ ಅಂತ ಬಡಿಸುತ್ತಿದ್ದರೆ ನಾಲ್ಕು ತುತ್ತು ಜಾಸ್ತಿನೇ ತಿಂದು ಬಿಟ್ಟ ಸಿದ್ಧಾರ್ಥ್ ತನ್ನ ಹೊಟ್ಟೆಗೆ ಸ್ವಲ್ಪ ರಿಲ್ಯಾಕ್ಸ್ ಕೊಡುವುದಕ್ಕೆ ಹೊರಗಡೆ ತಣ್ಣನೆಯ ಗಾಳಿಯಲ್ಲಿ ಸಾಕ್ಷಿ ಜೊತೆ ವಾಕಿಂಗ್ ಮಾಡುತ್ತಿದ್ದಾನೆ. ಮನೆಯ ವಿಷಯಗಳು, ಆಫೀಸ್ ವಿಷಯಗಳು ಮಾತನಾಡಿಕೊಳ್ಳುತ್ತಾ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ ಒಳಗಡೆಗೆ ಬಂದರು. ಸಾಕ್ಷಿ ಬೆಡ್ ಮೇಲೆ ಕುಳಿತುಕೊಂಡರೆ ಸಿದ್ಧಾರ್ಥ್ ಆಕೆಯ ಮುಂದೆ ಮೊಣಕಾಲುಗಳ ಮೇಲೆ ಕುಳಿತುಕೊಂಡು ಆಕೆಯ ಹೊಟ್ಟೆಯನ್ನು ಕೈಯಿಂದ ಸವರುತ್ತಾ, my dear cutie, ಏನು ಮಾಡ್ತಾ ಇದ್ದೀಯಾ? ಡ್ಯಾಡಿಯನ್ನು ಮಿಸ್ ಆದ ಎನ್ನುತ್ತಿದ್ದರೆ ಅವನ ಕೈ ಬೇಬಿ ಕಿಕ್ ಫೀಲ್ ಆಗಿದ್ದರಿಂದ ಸಿದ್ಧಾರ್ಥ್ ನಗುತ್ತಾ ಎಸ್ ಅಂತಿದ್ದಾಳೆ ಸಾಕ್ಷಿ ಎಂದನು ಆಕೆಯ ಕಡೆ ನೋಡುತ್ತಾ. ಸಾಕ್ಷಿ ನಗುತ್ತಾ ನೋಡುತ್ತಿದ್ದಾಳೆ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.